ಸ್ಕೌಟ್ಸ್ ಮತ್ತು ಗೈಡ್ ಸಂಸ್ಥೆಯು ಶಿಸ್ತಿನ ಸಂಸ್ಥೆ ಆಗಿದ್ದು ಮಕ್ಕಳ ಸರ್ವಾಂಗೀಣ ಬೆಳವಣಿಗೆಗೆ ಶ್ರಮಿಸ್ತಾ ಇರುವ ಸಂಸ್ಥೆ ಆಗಿದೆ ಎಂದು ಜಿಲ್ಲಾಧಿಕಾರಿ ಹಾಗೂ ಭಾರತ್ ಸ್ಕೌಟ್ಸ್ ಅಂಡ್ ಗೈಡ್ಸ್ನ ಜಿಲ್ಲಾ ಸಂಸ್ಥೆಯ ಅಧ್ಯಕ್ಷರು ಗುರುದತ್ ಹೆಗಡೆ ಹೇಳಿದರು. ಇನ್ನು ಜಿಲ್ಲಾಧಿಕಾರಿಗಳ ಆವರಣದಲ್ಲಿ ಸ್ಕೌಟ್ಸ್ ಮತ್ತು ಗೈಡ್ಸ್ ಸಂಸ್ಥೆಯ ಸಂಸ್ಥಾಪನಾ ದಿನಾಚರಣೆ ಹಿನ್ನೆಲೆಯಲ್ಲಿ ಧ್ವಜ ಚೀಟಿ ಬಿಡುಗಡೆಗೊಳಿಸಿ ಮಾತನಾಡಿ, ಸಂಸ್ಥೆಯು ಅನೇಕ ರೀತಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಬರ್ತಿದೆ, ಎತ್ತರಕ್ಕೆ ಬೆಳೀತಾ ಇದೆ. ಅದರ ಬೆಳವಣಿಗೆಗೆ ನಾವೆಲ್ಲರೂ ಕೈಜೋಡಿಸೋಣ, ನಿಮ್ಮೊಂದಿಗೆ ನಾನು ಸದಾ ಇರ್ತೇನೆ ಎಂದು ತಿಳಿಸಿದರು. ಇನ್ನು ಭಾರತ ಸ್ಕೌಟ್ಸ್ ಅಂಡ್ ಗೈಡ್ಸ್ನ ಜಿಲ್ಲಾ ಪ್ರಧಾನ ಆಯುಕ್ತರಾದ ಶಕುಂತಲಾ ಚಂದ್ರಶೇಖರ್ ಮಾತನಾಡುತ್ತಾ ಸಂಸ್ಥಾಪನಾ ದಿನಾಚರಣೆ ಮಹತ್ವವನ್ನು ತಿಳಿಸುತ್ತಾ ಸ್ಕೌಟ್ಸ್ ಇತಿಹಾಸದ ಬಗ್ಗೆ ವಿವರಿಸಿದರು.
Duty to God and my country.
Scouts and guide ಸಂಸ್ಥೆ ಎಲ್ಲ ಮುಖ್ಯಸ್ಥರುಗಳೇ ಹಾಗೂ ನಮ್ಮ ಪ್ರೀತಿಯ ಮಕ್ಕಳೇ, ತಮಗೆ ಇವತ್ತು ಗೊತ್ತಿದ್ದಾಗೆ ಏನು ಸಂಸ್ಥಾಪನಾ ದಿವಸ ಇದೆ. ಇವತ್ತು ನಾವು ನಿಮ್ಮ ಏನು ಫ್ಲಾಗ್ ಅನ್ವೇಲ್ ಮಾಡಿದ್ದೀವಿ, ಅದಕ್ಕೆ ತಾವೆಲ್ಲ ಬಂದಿರೋದು ಬಹಳ ಖುಷಿಯ ವಿಚಾರ. ನಿಮಗೆ
Yes. Claps go. Shivamogga ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಆದಂತಹ ಶ್ರೀಯುತ ಗುರುನಾಥ್ ಆ ಒಂದು Jog on the spot. Jog on the spot. Jog spot. Run on the spot. ಸಾವಧಾನ್.
Salute.
ಧ್ವಜವನ್ನು ಬಿಡುಗಡೆಗೊಳಿಸ್ತೀವಿ. ಕಚೇರಿಯಲ್ಲಿ ಅಂತ ಹೇಳ್ಬಿಟ್ಟು
ನಮ್ಮ ರಾಜೇಶ್ ಸರ್ ಅವರು ವಿವರಣೆಯನ್ನು ನೀಡಿದ್ದಾರೆ, ಈಗಾಗಲೇ ಪ್ರಾಸ್ತಾವಿಕ ಮಾತನ್ನು ಹೇಳಿದ್ದಾರೆ.
To do my best.